ಆದ್ರೆ ಪುಸ್ತಕನ ಇಲ್ಲೇ ಮಡಗಿದ್ದೆ, ಅದೇನಾದ್ರೂ ನೋಡ್ಬಿಟ್ರಾ?
ನೋಡಮ್ಮಿ, ಇನ್ಮೇಕಿಂದ ನೀನು ಆಚೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಇದನ್ನೆಲ್ಲ ಎತ್ತಿಕ್ಬಿಟ್ಟು ಹೋಗು, ಅರ್ಥ ಆಯ್ತೆ?
ಗೌಡ್ರೆ, ಪಕ್ಕಾ ಅವ್ರು ನೋಡಿರಲ್ಲ ಅಲ್ವಾ? ಸಿಂಹದ ಮುಖವಿರುವ ಉಂಗುರದ ಗುರುತು ಎಲ್ರು ಗೆಪ್ತಿ ಮಾಡಿಕಳಿ. ನೋಡಿ, ನೀವೆಲ್ರೂ ವಿದ್ಯಾವಂತರು, ಮೇಲಾಗಿ ಭವ್ಯ ಭಾರತದ ಭವಿಷ್ಯ ಬರಿಬೇಕಾಗಿರೋ ಯುವ ಜನತೆ. ಹಂಗಾಗಿ ನೀವೆಲ್ರೂ ನಮ್ ಕ್ಷೇತ್ರದ ಭವಿಷ್ಯನ ದೃಷ್ಟಿಲ್ ಮಾಡಿಕೊಂಡು ಯಾವ್ದೇ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗ್ದಂಗೆ ನಮ್ ಕ್ಷೇತ್ರಕ್ಕೆ ಯಾರ್ ಒಳ್ಳೆಯವರು ಅನ್ನೋದನ್ನ ಅರ್ಥ ಮಾಡ್ಕೊಂಡು ವೋಟ್ ಮಾಡಿ. ಆಮೇಲೆ ಇನ್ನೊಂದ್ ಮುಖ್ಯವಾದ ವಿಷಯ ಅದ್ ಏನಂದ್ರೆ, ಓಟು ಅನ್ನೋದು ನಮ್ ಹಕ್ಕು, ಅದಕ್ಕೆ ಯಾರು ಬೆಲೆ ಕಟ್ಟಕ್ಕಾಗಕ್ಕಿಲ್ಲ. ಅದಕ್ಕೆಯ ನೀವೆಲ್ರೂ ಬಂದು ತಪ್ಪದೆ ಓಟ್ ಮಾಡಿ.
ಸಂದಾಗಿ ಹೇಳ್ದೆ ಕಣವ.
ಮಾವಯ್ಯ, ನೀವ್ ಇಲ್ಲಿಗ್ ಬಂದ್ರೆ?
ನೀನ್ ಈ ಕಡೆಗೆ ಪ್ರಚಾರ ಮಾಡಕ್ ಬಂದಿದ್ಯಾ ಅಂತ ನನಗೆ ಗೊತ್ತಿಲ್ಲ ಕಣವ. ಹಂಗೆಯ ಈ ಯುವ ಪೀಳಿಗೆನೆಲ್ಲ ಮಾತಾಡ್ಸ್ಕೊಂಡು ಹೋಗುಮ ಅಂತ ಬಂದೆ.
ಮಾವಯ್ಯ, ಎಲ್ಲ ಕಡೆಗೂ ಹೋಗ್ಬೇಕಿತ್ತಲ್ವೇ, ಹಂಗೆ ಇಲ್ಲಿಗೂ ಬಂದೆ.
ಒಳ್ಳೇದಾಯ್ತು ಬಿಡವ್ವ. ಹಾ, ನಿಮ್ಮ ಪಾಠಕ್ಕೆ ಏನಾದರೂ ತೊಂದರೆ ಆಗಿದ್ರೆ ನನ್ನ ದಯವಿಟ್ಟು ಕ್ಷಮಿಸಿ. ನಾನು ಏನು ಹೇಳಬೇಕು ಅಂತ ಬಂದೋ ಅದನ್ನೆಲ್ಲ ನನ್ನ ಸೊಸೆನೇ ಹೇಳ್ಬಿಟ್ಟವಳೆ. ಹಾ, ಹಂಗಾಗಿ ನಾನು ಹೆಚ್ಚಿಗೆ ಏನು ಹೇಳಕ್ಕೆ ಹೋಗಿಲ್ಲ. ಈ ಓಟು ಅನ್ನೋದು ಈ ಕಡೆಗೆ ಮಾರ್ಕೊಳ್ಳುವಂಥದ್ದು ಅಲ್ಲ, ಕೊಂಡ್ಕೊಳ್ಳುವಂಥದ್ದು ಅಲ್ಲ. ಅದಕ್ಕೆ ಅದನ್ನ ಮತದಾನ ಅಂತ ಹೇಳೋದು. ನೋಡಿ, ನೀವೆಲ್ಲರೂ ವಿದ್ಯಾವಂತರಿದ್ದೀರಿ, ನಿಮ್ಗೆ ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅಂತ ಸಂದಾಗಿ ಗೊತ್ತಿರ್ತದೆ. ಅದಕ್ಕೆ ಹೊಸಿ ನೋಡಿ ಯಾರಿಗೆ ಮತ ಹಾಕ್ಬೇಕು ಅಂತ ಯೋಚನೆ ಮಾಡಿ ಮತ ಹಾಕಿ. ಹಾಂ ಸರಿ ಕಣಮ್ಮ, ಎಲ್ಲರನ್ನೂ ಅಲ್ಲೇ ದೂರದಲ್ಲಿ ನಿಲ್ಲಿಸ್ಬಿಟ್ಟು ಬಂದೀನಿ, ಯಾಕೆಂದರೆ ಮಕ್ಳಿಗೆ ತೊಂದರೆ ಆಗ್ಬಾರ್ದಲ್ವೇ. ಸರಿ, ನೀನು ನಿಧಾನಕ್ಕೆ ಮಾತಾಡ್ಸ್ಕೊಂಡು ಬಾ.
ಸರಿ ಮಾವಯ್ಯ.
<laughs> ಬರ್ತೀನಿ.
ಫೋನ್ ಬೇರೆ ರಿಸೀವ್ ಮಾಡ್ತಾ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಯ್ತಲ್ವಲ್ಲ ಕೊಟ್ಲೆ.
ಅಂತಮ್ಮ, ಅದಕ್ಕೆಮ್ಮ ಫೋನ್ ರಿಸೀವ್ ಮಾಡದೇ ಇದ್ರೇನು? ಅಲ್ಲಿ ಭವಾನಿ ಅಕ್ಕ ಅವ್ರ ತಾನೆ, ಅವ್ರು ಕಾಲ್ ಮಾಡು. ಅಂತಮ್ಮ, ಭವಾನಿ ಅಕ್ಕ ಯಾವ್ದೋ ನಂಬರಿಂದ ಮೆಸೇಜ್ ಮಾಡಿದ್ರು ಅಂತಲ್ಲ, ಆ ನಂಬರಿಗೆ ಫೋನ್ ಮಾಡು ಅಂತಮ್ಮ.
ಭವಾನಿ,
ಕಣ್ಣಿಗೆ ಭಾವನೆ ಕಾಣದೆ ಹೋದ್ರು ಮನ್ಸಲ್ಲಿ ಪ್ರೀತಿ ಇದೆ ಅನ್ನೋದು ದಿಟ ಆಯ್ತು ನೋಡಿ. ಅಪ್ಪ ಏನ್ ಮನ್ಸಾಗೆ ದ್ವೇಷದಷ್ಟೇ ಪಿರುತೆ ಅದೆ ಅನ್ನೋದು ಸತ್ಯ.
ಅಕ್ಕ, ನೀವು ಸರಿಯಾದ ಟೈಮಿಗೆ ಹೇಳ್ದೆ ಹೋಗಿದ್ರೆ ಸಾನೇ ತೊಂದ್ರೆ ಆಗಿರೋದು. Thanks ಅಕ್ಕ.
ಭದ್ರಾ ಫೋನ್ ಮಾಡಿ ಹೇಳಿದ್ಕೆ ನಾನೇನೋ ಹೇಳ್ಬಿಟ್ಟೆ ಸರಿ, ಆದ್ರೆ ಆ ಸಮಯಕ್ಕೆ ನನ್ ಕೈ ಕಾಲ್ನೇ ಆಡ್ಲಿಲ್ಲ. ಆದ್ರೂ ಹೆಂಗ್ ನೀನು ಆಟ್ ಬಿರ್ನೆ ಬುದ್ಧಿ ಉಪಯೋಗಿಸಿ ಪಾಂಪ್ಲೆಟ್ ಹಂಚೋದ್ರ ಬಗ್ಗೆ ಯೋಚನೆ ಮಾಡ್ದೆ ಅಂತೀನಿ.
ಅಕ್ಕ, ಸಮಸ್ಯೆ ಒತ್ತಡ ಕೊಟ್ಟಾಗ ಅದೇ ಒತ್ತಡ ನಮ್ ಮೆದುಳ್ನ ಚುರುಕ್ ಮಾಡ್ತದೆ ಅಂತ ನಮ್ ಮ್ಯಾಡಮು ಯಾವಾಗ್ಲೂ ಹೇಳೋರು. ಅದನ್ನೇ ಯೂಸ್ ಮಾಡಿ ಒಸಿ ಮೆದುಳಿಗ್ ಕೆಲ್ಸ ಕೊಟ್ಟೆ ಆಟೆಯ.
ಇದೆಲ್ಲ ನೋಡ್ತಾ ಇದ್ರೆ ನಿನ್ನ ಆಸೆ ಕನ್ಸ್ಗೆ ಏನೇ ಅಡೆತಡೆ ಬಂದ್ರು ಭದ್ರ ನಿನ್ ಜೊತೆಯಾಗಿ ನಿಂತ್ಕೊಂಡು ತಡ ಸೇರಿಸ್ತಾನೆ ಅನ್ಸ್ತದೆ.
ಅಕ್ಕ, ನನ್ ವಿಚಾರದಲ್ಲಿ ಅದೇನು ನಡಿಬೋದು, ಆದ್ರೆ ನಿಮ್ ವಿಷಯದಲ್ಲಿ ಮಾತಾಡಿದ್ರೆ ಕ್ಯಾರೇ ಅನ್ನಕ್ಕಿಲ್ಲ.
ನಾನ್ ಮಾಡಿರೋದು ತಾನೇ ಸಣ್ಣ ತಪ್ಪ ಏಳು.
ಅಕ್ಕ, ಸೂಜಿಯ ಕಣ್ಣತ್ರ ಇಟ್ಕೊಂಡ್ ನೋಡಿದ್ರೆ ಸಾನೆ ದೊಡ್ಡದಾಗ್ ಕಾಣ್ತದೆ. ನಿಮ್ ವಿಚಾರನೂ ಆಟೆಯ ಮನ್ಸಿಂದ ದೂರ ಮಾಡ್ ನೋಡಿದ್ರೆ ಎಲ್ಲ ಸರಿ ಹೋಯ್ತದೆ. ಆದ್ರೆ ಅದನ್ನ ಅವರು ಅರ್ಥ ಮಾಡ್ಕೋತಾ ಇಲ್ಲ.
ಹೋಗ್ಲಿ ಬಿಡು, ಅದಕ್ಕೂ ಒಂದ್ ಟೈಮ್ ಬರ್ತದೆ. ವಿದ್ಯಾ, ಹೆಣ್ಮಕ್ಳಿಗೆ ಅವ್ವ ಇಲ್ದೋದ್ರೆ ಜೀವನ ಏಟ್ ಕಟ್ಟಾಯ್ತದೆ ಅನ್ನೋ ನೋವು ನಂಗೆ ಅರ್ಥ ಆಗದೆ. ಆದ್ರೆ ನೀನು ನನ್ನ ತಾಯಿಯಾಗಿ ನನ್ ಎಲ್ಲ ಆಸೆಗಳನ್ನೂ ನೆರವೇರಿಸಿದ್ಯಾ. ಇದ್ರಿಂದ ನಂಗೆ ಸ್ಯಾನೇ ಖುಷಿ ಆಗದೆ. ಇದಕ್ಕೆ ನನ್ ಸಾಯ ಗಂಟ್ಲು ಚಿರಋಣಿ ಆಗಿರ್ತೀನಿ.
ಅಯ್ಯಯ್ಯೋ ಅಕ್ಕ, ಇವಾಗ ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ?
ಇಲ್ಲ ವಿದ್ಯಾ, ಇಲ್ಲಿವರೆಗೂ ನಾನ್ ಏನ್ ಕೇಳಿದ್ರುವೆ ಇಲ್ಲ ಅಂದ್ರೆ ನಡ್ಸ್ಕೊಟ್ಟಿದ್ಯಾ. ಆ ನಂಬಿಕೆ ಮ್ಯಾಗೆ ನಾನು ಇನ್ನೊಂದು ಆಸೆನೂ ನಿನ್ ತವ ಹೇಳ್ಬೇಕು ಅನ್ಕೊಂಡಿವ್ನಿ.
ಅ- ಅಕ್ಕ, ಅದ್ ಏನು ಅಂತ ಹೇಳಿ, ನನ್ ಶಕ್ತಿ ಮೀರಿ ಅದ್ನ ನಡ್ಸ್ಕೊಡ್ತೀನಿ.
ನನ್ ಹೆರ್ಗೆ ಆಗಕ್ ಮುಂಚೆ ನಮ್ಮ ಅಪ್ಪಯ್ಯನ್ ಕಾಲ್ ಮುಟ್ಟಿ ಒಂದೇ ಒಂದ್ಕಿತ ಆಶೀರ್ವಾದ ತಗೋಬೇಕು ಅಂತ ಸ್ಯಾನೆ ಆಸೆ ಆಯ್ತದೆ. ಅವತ್ತು ಸುಭಾಸನ್ ಮದ್ವೆಗ್ ಬಂದಾಗ ಪ್ರಯತ್ನ ಮಾಡ್ದೆ, ಆದ್ರೆ ಆಗ್ಲಿಲ್ಲ.
ಹೆಂಗಾರು ಮಾಡಿ ಇದೊಂದ್ ಆಸೆ ಈಡೇರಿಸ್ತೀಯಾ?
ಅಕ್ಕ, ನೀವ್ ಹೇಳೋದ್ ಕೇಳ್ತಾ ಇದ್ರೆ ನನಗೆ ಸಾನೆ ಭಯ ಆಯ್ತೈತೆ. ಮಾವಯ್ಯ ನಿಮ್ನ ನೋಡಿದ್ರೇನೆ ಸಾನೆ ಕೋಪ ಮಾಡ್ಕೋತಾರೆ. ಅಂಥದ್ರಲ್ಲಿ
ಅದ್ ನಂಗೆ ಗೊತ್ತು ವಿದ್ಯಾ, ಆದ್ರೆ ನಮ್ಮ ಅಪ್ಪಯ್ಯನ್ ತವ್ವ ಆಶೀರ್ವಾದ ತಕೊಂಬೇಕು ಅನ್ನೋ ಆಸೆ ನನ್ ಮನ್ಸ್ನಾಗೆ ಆಳವಾಗಿ ಬೇರೂರ್ಬಿಟ್ಟದೆ. ಇವಾಗ ನೀನ್ ತಪ್ಪಿಸ್ಕೊಂಡಿಲ್ವೇ? ಹಂಗೆ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡು. ಆದ್ರೆ ಅದ್ ಹೆಂಗೆ ಅಂತ ಯಾವ ದಾರಿನೂ ತೋಚ್ತಾ ಇಲ್ಲ ವಿದ್ಯಾ.
ಅಕ್ಕ, ಮಾವಯ್ಯ ನಿಮ್ನ ನೋಡಿದ್ರೆ ಕೋಪನೇ ಮಾಡ್ಕೋಬಾರ್ದು. ಅವ್ರ್ ನೀವು ಕಾಲ್ನ ಮುಟ್ಬೇಕು ಅಂದ್ರೆ ನನ್ ತವ ಒಂದ್ ಐಡಿಯಾ ಅದೇ.
ಅದೇನಂತ ಹೇಳು ವಿದ್ಯಾ, ಅದೇನೇ ಆದ್ರೂ ಸರಿ ನಾನ್ ಮಾಡ್ತೀನಿ.
ಅಕ್ಕ, ಇವಾಗ ಮಾವಯ್ಯ ಹೆಂಗಿದ್ರುವೆ ಎಲೆಕ್ಷನ್ ಪ್ರಚಾರ ಮಾಡ್ತವ್ರೆ ತಾನೇ?
ಸೂಪರ್ ಐಡಿಯಾ ವಿದ್ಯಾ, ಸರಿಯಾದ ದಾರಿ. ಇವತ್ತೇ ಈ ಕೆಲಸ ಮಾಡ್ತೀನಿ.
ಸರಿ ಅಕ್ಕ, ನೀವು ಧೈರ್ಯವಾಗಿ ಹೋಗಿ, ನಿಮ್ಮ ಆಸೆ ನೆರವೇರ್ತದೆ. ನನಗೆ ಟೈಮ್ ಆಯ್ತು, ನಾನು ಹೊಂಟ್ತೀನಿ. ನಿಮ್ನೆ ಕೇಳ್ತಾ ಇರೋದು, ಏನ್ ಮಾಡ್ತಿದ್ರಿ ಇಲ್ಲಿ?
ಹಾ ವಿದ್ಯಾ, ನನ್ ಚಾರ್ಜರ್ ಸಿಗ್ತಿರ್ಲಿಲ್ಲ. ಭದ್ರಮಾಮನ್ ಚಾರ್ಜರ್ ನನ್ಗೆ ಆಯ್ತದಲ್ವೇ, ಅದಕ್ಕೆ ತಗೊಂಡೋಗುವ ಅಂತ ಬಂದಿದ್ದೆ. ಯಾಕ್ ವಿದ್ಯಾ ಹಂಗ್ ನೋಡ್ತಾ ಇದ್ಯಾ? ಹಂಗಾರೆ ನಾನ್ ನಿಮ್ ರೂಮ್ ಬರ್ಬಾರ್ದೆ?
ಹೌದು, ಬರ್ಬಾರ್ದು. ನಮ್ ರೂಮ್ಗೆ ಅಲ್ಲ, ಯಾರು ಇಲ್ದೇ ಇದ್ದಾಗ ಅವ್ರ ರೂಮ್ಗೆ ಹೋಗೋದು ತಪ್ಪು.
ಇಲ್ಲ ಮಾಮ, ನನ್ನ ಫೋನಲ್ಲಿ ಚಾರ್ಜ್ ಖಾಲಿಯಾಗ ಬಂದ್ಬಿಟ್ಟಿತ್ತು, ಅದಕ್ಕೆ ತಗೊಳ್ಳುವ ಅಂತ ಬಂದೆ. ಬೇಕಾದ್ರೆ ನೋಡು.
ನೋಡು ವಿನಂತಿ, ಯಾರ್ದಾದ್ರೂ ರೂಮ್ ಒಳಗಡೆ ಬರ್ಬೇಕು, ಚಾರ್ಜರ್ ಇಸ್ಕೋಬೇಕು ಅನ್ನೋದಾದ್ರೆ ಅವ್ರು ಇದ್ದಾಗ ಬರ್ಬೇಕು. ಇಲ್ಲ ಅಂತಂದ್ರೆ ಫೋನ್ ಮಾಡಿ ಚಾರ್ಜರ್ ಎಲ್ಲಿ ಮಡಗಿದ್ದೀರಾ ತಗತೀನಿ ಅಂತ ಕೇಳ್ಬೇಕು.
ಬಿಟ್ಟು ಇನ್ ರೂಮಿಗೆ ಬಂದು ಹೋದಾದ್ಮೇಲೆ ಏನಾದ್ರು ಕಾಣ್ದೆ ಹೋದ್ರೆ ನಾವೇನ್ ಮಾಡ್ಬೇಕು?
ಹಂಗಾರೆ ಭದ್ರಮಮ್ಮ ನನ್ನ ಕಳ್ಳಿ ಅಂತ ಹೇಳ್ತಾ ಇದ್ಯಾ?
ಕಳ್ತನ ನೀನ್ ಮಾಡ್ತೀಯಾ ಅಂತ ಹೇಳಿಲ್ಲ ವಿನಂತಿ. ಈಗ ಅಪ್ಪಿ ತಪ್ಪಿ ವಿದ್ಯಾನೋ ನಾನೋ ಒಂದ್ ವಸ್ತುನ ಎಲ್ಲೋ ಇಟ್ಟಿರ್ತೀವಪ್ಪ, ನೀನ್ ಬಂದು ಹೋದ್ಮೇಕೆ ಅದ್ ಕಳ್ದೋದ್ರೆ ಅವಾಗ ನಿನ್ ಮೇಲೆ ಮನಸ್ತಾಪ ಹುಟ್ಟಕ್ಕಿಲ್ವೇ? ಅದಕ್ಕೆ ಯಾರ್ದಾದ್ರೂ ರೂಮ್ಗೆ ಹೋಗೋಕಿನ ಮುಂಚೆ ಅವ್ರ ಹತ್ರ ಕೇಳ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವ್ನಿ.
ಸರಿ ಮಾಮ, ಇನ್ನೊಂದ್ ಕಿತ್ತ ಬರಕ್ಕಿಲ್ಲ.
ಅಮ್ಮಿ, ನೀನ್ ಇಲ್ಲಿಗೆ ಬಂದಾಗ ಅವಳು ಏನ್ ಮಾಡ್ತಾ ಇದ್ಲು?
ಅಲ್ಲಿ ಡ್ರಾ ಹತ್ರ ನಿಂತಿದ್ರು.
ಇದೇನಮ್ಮಿ ಹಾಲ್ ಟಿಕೆಟ್ ಇಲ್ಲಿ ಮಡಗಿದಿ?
ಅಯ್ಯೋ ಗೌಡ್ರೆ, ಒರಿಜಿನಲ್ನ ಒಳಗಡೆ ಇಟ್ಟು ಜೆರಾಕ್ಸ್ನ ಇಲ್ಲಿ ಮಡಗಿದ್ದೆ.
ಅವಳೇನಾದ್ರೂ ಇದು ನೋಡಿದ್ಲೆ?
ಇಲ್ಲ ಗೌಡ್ರೆ, ಅದನ್ನ ನೋಡಕ್ ಮುಂಚೆನೆ ಯಾ ನಾನ್ ಬಂದ್ಬಿಟ್ಟೆ. ಆದ್ರೆ ಪುಸ್ತಕನ ಇಲ್ಲೇ ಮಡಗಿದ್ದೆ, ಅದೇನಾದ್ರೂ ನೋಡ್ಬಿಟ್ರಾ?
ನೋಡಮ್ಮಿ, ಇನ್ಮೇಕಿಂದ ನೀನ್ ಆಚೆ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಇದನ್ನೆಲ್ಲ ಎತ್ತಿಕ್ಬಿಟ್ಟು ಹೋಗು, ಅರ್ಥ ಆಯ್ತೆ?
ಗೌಡ್ರೆ, ಪಕ್ಕಾ ಅವ್ರು ನೋಡಿರಲ್ಲ ಅಲ್ವಾ?
ಅಮ್ಮಿ, ನನ್ಗೆ ಯಾಕೋವೆ ಅವಳು ಬರೀ ಚಾರ್ಜರ್ ಹುಡ್ಕೊಂಡ್ ಬಂದಿಲ್ಲ ಅನ್ಸ್ತಾ ಇತ್ ಕಣಮ್ಮಿ. ಯಾಕಂದ್ರೆ ವಿನಂತಿ ಮೊಬೈಲ್ನ ನೋಡಿದಾಗ ಅವಳ ಮೊಬೈಲಲ್ಲಿ ಅರ್ಧ ಚಾರ್ಜ್ ಇತ್ತು ಕಣಮ್ಮಿ. ಹಂಗಿದ್ರುವೆ ಅವಳೇನೋ ಸುಳ್ಳು ಹೇಳ್ಕೊಂಡ್ ಬಂದವಳೆ ಅಂತಂದ್ಮೇಲೆ ಏನೋ ಇರ್ತದೆ ಕಣಮ್ಮಿ.
ಏನಾದ್ರೂ ನಾನು ಓದ್ತಾ ಇರೋದ್ರ ಬಗ್ಗೆ ಅನುಮಾನ ಬಂದು ಬಂದಿರ್ಬೋದೇ?
ಏ ಇಲ್ಲ ಅನ್ಸುತ್ತೆ ಕಣಮ್ಮಿ. ನಮ್ ವಿನಂತಿ ಏನ್ ಸುಮ್ನೆ ಅನ್ಕೊಂಬೇಡ. ಅವಳೇನಾದ್ರೂ ಬುಕ್ ನೋಡಿದ್ರೆ ಖಂಡಿತವಾಗೂ ಅದ್ರ ಬಗ್ಗೆ ಪ್ರಶ್ನೆ ಕೇಳಿರೋಳು. ಸುಮ್ಕೆ ಓದ್ಲು ಅಂತಂದ್ರೆ ಏನೋ ಉದ್ದೇಶ ಇಟ್ಕೊಂಬಂದವಳೆ ಅಂತಾನೆ ಅರ್ಥ. ಆ ಉದ್ದೇಶ ಏನಾದ್ರು ಇರ್ಲಿ ಕಣಮ್ಮಿ, ಆದಷ್ಟು ನೀನು ಹುಷಾರಾಗಿರೋ. ಇದನ್ನ ಭದ್ರವಾಗಿಡು, ಬುಕ್ನೆಲ್ಲ ಆ ಕಡೆಗೆ ತಿಕ್ಕಳಮ್ಮಿ.
ಸರಿ ಗೌಡ್ರೆ, ನೀವ್ ಹೇಳ್ದಂಗೆ ಮಾಡ್ತೀನಿ.
ಇವಾಗ ನಿಮ್ ಕೈ ಹೇಗಿದೆ? ಸ್ಟಿಚಸ್ ಹಾಕಿದಾರಾ? ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ತಾನೆ? ಇವಾಗ ನೋವು ಹೇಗಿದೆ?
ಹೆಲೋ, ನಿಮ್ಮನ್ನೇ ಕೇಳ್ತಿರೋದು, ನೋವು ಹೇಗಿದೆ?
ಈಗ ವಸಿ ಪರವಾಗಿಲ್ಲ ಬಿಡು ನಂದಿನಿ.
ಇದೆಲ್ಲ ನಿಮಗ್ ಬೇಕಿತ್ತಾ? ನಿಮಗ್ ಇನ್ನೊಬ್ರ ಜೊತೆ ಮದ್ವೆ ಆಗಿದೆ ತಾನೆ? ಯಾಕೆ ಹೇಗ್ ಫೂಲಿಶ್ ಆಗಿ ಬಿಹೇವ್ ಮಾಡ್ತಾ ಇದ್ದೀರಾ? ಅಷ್ಟಕ್ಕೂ ನನ್ ಜೊತೆ ಮಾತಾಡೋ ಪ್ರಯತ್ನ ಆದ್ರೂ ಯಾಕೆ ಮಾಡ್ಬೇಕು?
ಯಾಕೆ ಅಂದ್ರೆ ನೀನಿಲ್ದೆ ನೀನಿಲ್ದೆ ನಂಗೆ ಬದ್ಕಕ್ ಆಗಕ್ಕಿಲ್ಲ. ಹೌದು ನಂದಿನಿ, ನಾನ್ ನಿನ್ನ ನೋಡ್ದಾಗ್ಲಿಂದಲೂ ನಿನ್ನ ಪ್ರಾಣಕ್ಕಿನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತೀವಿ. ಅವತ್ತು ನಾವ್ ಮದ್ವೆ ಆಗ್ಬೇಕಾಗಿದ್ದಿದ್ದ ದಿನ ನೀನ್ ನನ್ನ ಲವ್ ಮಾಡ್ತಾ ಇದೀಯ ಅಂತ ಹೇಳ್ದಾಗ್ಲೆ ನಾನ್ ಬದುಕಿದ್ರೆ ನಿನ್ ಜೊತೆ ಮಾತ್ರ ಬದುಕೋದು ಅಂತ ಹೇಳ್ದೆ ತಾನೆ.
ಇರ್ಬೋದು, ಆದ್ರೆ ನೀವ್ ಇವಾಗ ಇನ್ನೊಬ್ರ ಕುತ್ತಿಗೆಗೆ ತಾಳಿ ಕಟ್ಟಿದ್ದೀರಾ, ನಿಮಗ್ ಮದ್ವೆ ಆಗಿದೆ.
ಬೆಂಕಿ ಹಾಕು ಆ ಮದ್ವೆಗೆ. ನಾನು ಅವಳ ಕುತ್ತಿಗೆಗೆ ಬರೀ ತಾಳಿ ಕಟ್ಟಿದ್ದೀನಿ ಆಟಯ್ಯ. ಆದ್ರೆ ಆದ್ರೆ ನನ್ ಮನ್ಸಾಗೆ ನೀನೇ ನನ್ನ ಹೆಂಡ್ರು ಅಂತ ಸಂಸಾರ ಮಾಡ್ತೀವ್ನಿ. ದಿಟ ಹೇಳ್ತೀವ್ನಿ ನಂದಿನಿ, ನೀನಿಲ್ದೆ ನಂಗ್ ಬದ್ಕಕ್ ಆಗಕ್ಕಿಲ್ಲ.
ಆದ್ರೆ ಕಾಲ ಮಿಂಚ್ ಹೋಗಿದೆ, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ?
ನಂದಿನಿ, ಇನ್ನೂ ಕಾಲ ಮಿಂಚಿಲ್ಲ. ಆ ಚಂಪನ್ ಬಂಡವಾಳ ಬಯಲ್ ಮಾಡಿ ಇದ್ರಂಗ್ ನಂದೇನು ತಪ್ಪಿಲ್ಲ ಅಂತ ಸಾಬೀತ್ ಮಾಡಿ ಅವಳು ನನ್ನಿಂದ ದೂರ ಮಾಡಿದ್ಮ್ಯಾಕೆ ನಿನ್ ಮುಂದ್ಗಡೆ ಬಂದ್ ನಿಂತ್ಕೊಂಡ್ರೆ ನೀನ್ ಒಪ್ಕೊಂಡಿ? ನಂದಿನಿ, ನಿನ್ನೆ ಕೇಳ್ತಾ ಇರೋದು, ನನ್ನ ಮದ್ವೆ ಮಾಡ್ಕೊಂಡಿಯ ಹೇಳು.
ಮೊದ್ಲು ನಿಮ್ದೇನು ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ಕೊಂಡು ಅವಳ ಸಂಬಂಧದಿಂದ ದೂರ ಆಗ್ಬಿಟ್ ಬನ್ನಿ, ಆಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ.
ಅವಳಿಂದ ದೂರ ಆಗ್ ಬಾ ಅಂತ ನಿನ್ ಬಾಯಲ್ಲಿ ಬತ್ತದೆ ಅಂತ ಅಂದ್ರೆ ನಿನ್ ಮನ್ಸಾಗಿನ್ನು ನಾನು ಇವ್ನಿ ಅಂತ ಅರ್ಥ. ಆದಷ್ಟು ಬಿರ್ನೆ ಆ ಚಂಪನ್ ಸಂಬಂಧದಿಂದ ದೂರ ಆಗ್ಬೇಕು.